ನಾವು ಊಟ ಮಾಡಲ್ವೇನಾ?
ಕೆಳಗಡೆ ಕೂಚು, ನಾವೇನು ಊಟ ಮಾಡೋದು?
ಇಷ್ಟೇ ಯಾಕನ ಅಲ್ವೇನೆ ಇವರಿಬ್ರಿಗೂ?
ಹ್ಞೂ, ಅಷ್ಟಷ್ಟು ಹಾಕು.
ಐ ಖುಷಿ.
ಸುಮ್ಮನೆ ತೋತೀನಿ ಹೋಗು. ಏನೋ ಪ್ಲಾಟರ್ಸ್ ಆಡೋದೇ ಇರುತ್ತೆ.
ಖುಷಿ ಹಂಗೆ ತಿಂದ ನೋಡು.
ಗೋಡೆ ತಿಂದಿದ್ದಾನ ಅವನು.
ಅಯ್ಯೋ, ಸಗಣಿ ಆಗ್ತೈತೆ ಕಣ ರೋಹಿತ. ಇದು ಹುಲ್ ತಿನ್ನುತ್ತಾ? ಫಸ್ಟ್ ತಿಂತಿರ್ಲಿಲ್ಲ ತಾನೇ?
ಅಲ್ಲಿ ಬತ್ತಿ ಈಗ ಚೆನ್ನಾಗಿ.
ಇದಕ್ಕೆ
ಈ ಕಡೆ ಬಾ, ಈ ಕಡೆ, ಈ ಕಡೆ ಬರಕ.
ಏಯ್, ಬೂದಿಲ್ಲ ಮನೆ ಕಳದು ನೀನು?
ಎಮ್ಮೆ ಒಳಗಿಚ್ಚು.
ಓ, ಹುಡುಗಿ ಅದು.
ಬೂದಿಲ್ ಮನೆ ಕತ್ತಾರ? ಹಾಂ, ಆಯಿತು. ಹುಡುಗಿ ಲೇ ಲೇ ಹುಡುಗಿ, ಹೋಗು ಹೋಗಲ್ಗೆ ಮುದ್ದು ಮಾಡುತ್ತೆ ಕರು.
ಅಲ್ಲಿ ಹೋಗ್ಲಿ, ಅದು ಹೆಂಗ್ ನಕ್ಕುತ್ತೆ, ಮುದ್ದಿಸುತ್ತೆ ಗೊತ್ತಾ? ಮುದ್ದಿಸುತ್ತೆ.
ಈ ಏನ್ ಗೊತ್ತಾ, ನಾವೇನೋ ಬುಟ್ ನಾವೇನೋ ಬಿಟ್ಬಿಟ್ಟು ಬಂದ್ರೆ
ಏ ಬಂತು ಬಂತು, ಬಾತ್ರೂಮ್ಗೆ ಹೋಗ್ತೀನಿ ನಾನು.
ಹ್ಞೂ
ಅದಾಗೆ ಅದೇ ಎಳ್ಕೊ ಬರುತ್ತೆ ಕೊರೋನಾ.
ನೋಡಿ, ನಮ್ಮ ಎಲ್ಲ ಬೇಕಾಗಿರೋವೆ.
ಏಟ್ ಮಾಡಕ್ಕೆ ಎಲ್ಲ ಏನು ಏನಾರು ಮಾಡ್ತಾರೆ. ಇನ್ನು ಫೋನ್ ತಗೋ, ಅದ್ರೊಳಗೆ ಎಲ್ಲನೂ ಕೊಡ್ತೀವಿ.
ಮರ್ತ್ಕೊಂಡಿದ್ಯಾ ನನ್ನ? ನನ್ನ ನನ್ನ ಮಗುನ ಮರ್ತ್ಕೊಂಡಿದ್ಯಾ?
ಅನ್ನ ಹಾಕಿದ್ನಲ್ಲ ದಿವ್ಯನು.
ಅಯ್ಯೋ, ನಾನಲ್ಲ, ಇದು ಇಲ್ಲ ಅಂತ ಇದೊಂದು ಗೈಸ್.
ಇಲ್ಲ ಅಂತ ಐತೆ ಕಣೆ.
ನೋಡಿ, ನಮ್ಮ ಅಮ್ಮ ಹೆಂಗಂದ್ರು, ಅದು ಒದ್ರಕಂಡ್ರೆ ಇಲ್ಲ ಅಂತಾರೋಯ್ತು. ನೀನು ಅರ್ಥ ಮಾಡ್ಕೋಬೇಕಷ್ಟೇ, ಅದನ್ನು ಮೂಗ್ ಪ್ರಾಣಿನ.
ಅಲ್ಲೆಲ್ಲ ಕಡಲೆ ಬೀಜ ಹೋದ್ರು ಸರಿ.
ಇದು ಕೋಳಿ ಗೂಡಂತೆ. ಅರೆ ಕೋಳಿನೇ ಇಲ್ಲ, ಒಂದೇ ಒಂದು ಕೋಳಿ ಐತಿ. ಎಲ್ಲಮ್ಮ ನಾಟಿ ಕೋಳಿ
ಎಲ್ಲ ತಿಂದಾಕವೆ, ತಿಂದಾಕ.
ಎಲ್ಲಿದ್ಯಾ ಎಲ್ಲಿದ್ಯಾ?
ಲೇ ಹೋಗಿ ಆ ಕಡೆಗೆ.
ಒಂದೇ ಒಂದು. ಇದು ನೋಡಿ ಹಸು, ನಾನು ಹತ್ರಕ್ಕೆ ಹೋದರೆ ಎಗರುತ್ತಂತೆ, ನನ್ನ ತಮ್ಮಂಗೆ ಒದೀತದಂತೆ. ನೋಡಿ, ಹತ್ರದಲ್ಲೇ ಇದ್ದೀನಿ, ಏನೂ ಒದೀತಲ್ಲ. ಏನು ಮಾಡಬೇಕು ಗೊತ್ತಾರೋಯ್ತು?
ಲೇ ಒದಿತದೆ ಹೋಗಿ.
ಆ ಈ ಥರ ಒದೆಯೋದಾದರೆ ಹಾಲು ಕೊಡಲಿಲ್ಲ ಅಂದರೆ ಒಂದು ಸಾಂಗ್ ಹಾಕೊಬಿಡು. ಯಾರಿಗೂ ಅದು ಎಮ್ಮೆಗೆ ಹಾಕತ್ತಾರಲ್ವಾ, ಯಾಕೆ ಹಾಕತ್ತಾರೋ ಗೊತ್ತಿಲ್ಲ ಬಿಡಿ ಅತ್ತಗೆ.
ಲೇ ಹೋಗಿ ಆ ಕಡೆಗೆ.
ಹಲೋ
ಹಾಯ್, ಭಯ ಪಡ್ಕೋಬೇಡ ರಾಜ, ಅಲ್ಲ ರಾಣಿ, ರಾಣಿ ಭಯ ಪಡ್ಕೋಬೇಡ ರಾಣಿ.
ರಾಣಿ, ಅದೇ ಇದ್ರಲ್ಲಿ ನೀರು ಬರ್ತದಲ್ಲ ಎಳಕ.
ಎಳ್ಕ ಸಾಕು. ಒಬ್ಬರು ಮಾಡೋ ಕೆಲಸ ಇಬ್ಬರಿಬ್ರು ಮಾಡ್ತಾರೆ ಈ ಮನೆಯಲ್ಲಿ. ನೋಡಿ, ಒಬ್ಬರು ಇವರು ಎಳ್ಕೊಳ್ಳೋರು, ಒಬ್ಬರು ಅಲ್ಲ ಹಾಲು ಕರಿಯೋರು. ನಮ್ಮ ರೋಹಿತಿಗೆ ಒಬ್ಬನೇ ಮಾಡೋಕ್ಕಾಗಲ್ಲ, ಜೊತೆಗೆ ಯಾರು ಇರಬೇಕು.
ಸುಮ್ಮನೆ ದೃಷ್ಟಿ ಆಗುತ್ತೆ, ಆ ಕಡೆ ಕಿರ್ಕೊಂಡ್ರಪ್ಪ ನಮ್ಮ ಹಸಿಗೆ.
ಓ, ದೃಷ್ಟಿ ಆಗ್ಬಿಡುತ್ತೆ, ಎಲ್ಲ ದೃಷ್ಟಿ ತಗೊಬಿಡಿ ಅಲ್ಲಿ ನಾನೆಯ.
ಏಯ್
ನಮ್ಮ ಮನೇಲಿ ಇರೋದು ಲಕ್ಷ್ಮಿ.
ಅಲ್ಲಿ ಮೂತಿ ಉಚ್ಕೊಂತೈತೆ.
ಮೂಗು ಉಚ್ಕೋತೈತಂತೆ ನೋಡಿ, ಅದು
ಶೀತ ಆಯ್ತಂತೆ.
ಶೀತ ಆಗೈತಾ?
ಹ್ಞೂ, ಗೊನ್ನೆ ತೆಗಿ.
ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋಣ ಬಾ.
ಅಮ್ಮಮ್ಮಮ್ಮ
ಅಮ್ಮಮ್ಮ ಅಮ್ಮಮ್ಮ, ನೋಡಿ ನಮ್ಮ ರೋಹಿತ್ ಎಷ್ಟು ಹೆದ್ರಕತ್ತಾನೆ ಹಸುಗೆ ಅಂತ.
ಏಯ್ ಯಾಕೆ
ಹಾಲು ಕರೆ ಚೆನ್ನಾಗಿ ಕಲ್ತಿದ್ದೀನಿ. ಇದು ಹಸಿನ ಹಾಲು ಈಟಂತೆ
ಮಾ, ಕೋಳಿ ಬಂದು ಹಾಲು ಉಗ್ಸದ ಮೇಗ.
ತುಂಡಾಗ ಮಾಡು.
ನೋಡಿ.
ಇದು ಇದು ಯಾಕೆ ಹಿಂಗ್
ಹೇ
ನೋಡಿ ಹೆಂಗೆ ಎದುರಿಸ್ತಾನೆ ಪಾಪ, ಭಯ ಪಡ್ತೈತಂತೆ ಪಾಪ.
ಬರ್ತೈತೆ? ಭಯ ಪಡ್ತೈತೆ ಇದು.
ನನ್ನ ನೋಡಿ ಭಯ ಪಡೋದು, ನಾನೇನು ನಾಗವಲ್ಲಿನಾ?
ಅಲ್ಲ ಡಾನು.
ಬಾ ರ
ಏ ಗಾಬರಿ ಆಗೈತಿ, ನಾಗಿತದ ಕಣೆ.
ನೆಗೀತದಂತೆ ಗೈಸ್. ನೋಡಿ ಕಂಟೆಂಟ್ ಕಂಟೆಂಟ್ ಕಣಲ್ಲಿ.
ಏ ಕಾಮಿಡಿ ಅನ್ಕೊಂಡು ಅಂದ್ರೆ ನಿಜ ಹೇಳ್ರೆ ಸುಳ್ಳು ಅನ್ಕೊಂತೀನಿ.
ಪಾಪು ಗಾಲಿ ಇಲ್ದಂಗ ಆಗುತ್ತೆ, ಕರಿಯೋಗ.
ಪಾಪ ಗಾಲಿ ಇಲ್ದೋದಂಗೆ ಆಗುತ್ತೆ. ಕಂಟೆನೂ ತಿಂತಿರ್ಲಿಲ್ಲ, ಇವಾಗ ಗರಿ ತಿಂತೈತೆ. ಕೈಯಲ್ಲಿ ಇಟ್ಕೊಂಡೇ ತಿನ್ನಿಸ್ಬೇಕಾಯ್ತು ಅವಾಗೆಲ್ಲ, ಕೆಳಗಡೆ ಬಿದ್ದಿರೋದೇನು ತಿಂತಿರ್ಲಿಲ್ಲ. ನನ್ನೇ ನೋಡ್ತಿರೋದು ನೋಡಿ ಗೈಸ್ ಇದು. ಅಯ್ಯೋ ಏನು ನನ್ನೇ ನೋಡ್ತಿರೋದು, ಒಂದು ಪಂಚು ನೋಡಿ.
ಆ ಕಡೆ ಕ್ಯಾರ್ಕೊಳಮ್ಮ.
ತುಂಡಿ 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 ಹೆಂಗಿಲ್ಲಿ ಪಜ್ಜಿ ಮಾಡೈತಿ, ಟಾಯ್ಲೆಟ್ ಎಲ್ಲ ಮಾಡ್ಕೊಂಡು. ರೋಹಿತ್ ಹುಷಾರು, ಮಕ್ಕೋದ್ಬಿಡ್ತದು ನೋಡಿ.
ಅದಕ್ಕೆ ಹೊಟ್ಟೆ ಉರಿತೈತೆ, ಅಲ್ಲಿ ನೋಡು ಗರಿ ತಿಂತೈತೆ ಅಂತ.
ಕುಳ್ಳು ಅಲ್ಲ, ಇದು ಕುಳ್ಳಸ. ಆದರೂ ಎಷ್ಟು ಜಂಬ ಕಾಲಲ್ಲೆಲ್ಲ ಒದಿತದಲ್ಲಮ್ಮ ಕುಳ್ಳಸ.
ಸುಮ್ಮನಿರೇ
ಇವತ್ತೇನಾಯಿತು ಗೊತ್ತಾ ರೋಹಿತು ಅಮ್ಮ?
ಚೋರಮ್ಮ,
ಏನಾಯಿತು ಅಂದರೆ, ಅಯ್ಯೋ
ಇಲ್ಲ ಹೇಳ್ರೆ ಗೊತ್ತಾಯ್ತತೆ.
ಏನಾಯಿತು ಅಂತ ಕೇಳಿಲ್ಲ. ಏನಾಯಿತು ಗೊತ್ತಾ, ನಮ್ಮನೆಯವರು ಬಸ್ಸಲ್ಲಿ ಬರ್ತಿದ್ವಾ, ಹಂಗೆ ಮದುವೆ ಫೋಟೋ ನೋಡ್ತಿದ್ರು.
ಹಾ ಹೇಳು. ಹಾ ಹಾ
ನಿನ್ನ ಕಣ್ಣೇನು ಇಷ್ಟಪ್ಪ ಐತೆ, ಯಾವುದೋ ಮೂಕ ಪ್ರಾಣಿ ಥರ ಐತೆ ಅಂತಂದರು. ನಾನು ಎಲ್ಲ ಪ್ರಾಣಿ ಥರನೂ ಹೇಳ್ಕೊಬಂದೆ.
ಇದು ಹಸುಂಟ
ಆಮೇಲೆ ನಂಗೆ ಗೊತ್ತಾಗ ಹೇಳ್ದೆ, ನಾಯಿ, ಕೋಳಿ, ಆಮೇಲೆ ಎಲ್ಲ ಪ್ರಾ ಆನೆ ಎಲ್ಲದು ಹೇಳ್ದೆ.
ಹೇಳ್ಕಮ್ಮ.
ಯಾವ್ದ್ರ ಥರನೂ ಇಲ್ಲ ಅಂತ ಅಂದರು. ಆಮೇಲೆ ಯಾವ್ದ್ರ ಥರ ಐತೆ ಅಂತ ನಾನು ಕೇಳಿದ್ರೆ ಎಮ್ಮೆ ಎಮ್ಮೆ ಥರ ಐತೆ. ನೋಡಿ ನನಗೆ ಯಾವ್ದು ವಹಿಸ್ತಾರೆ ಅಂತ ಎಮ್ಮೆ ಥರ ಐತೆ ಅಂತ ನನ್ನ ಕಣ್ಣು. ಎಮ್ಮೆದೇ ಹೇಳ್ಬೇಕು ಅಂದ್ರೆ ದಪ್ಪ ಇರೋದು, ಆನೆದು ಚಿಕ್ಕದಾಗಿ ಕಂಡುಬಿಡುತ್ತೆ. ಅವಾಗ ನನಗೂ ಹಸುದು ಮತ್ತು ಆನೆದು ಅಲ್ಲ, ಹಸುದು ಮತ್ತು ಎಮ್ಮೆದು ಫ್ಲ್ಯಾಶ್ ಆಯಿತು. ಓ ಅವೆರಡರದ್ದೇ ದಪ್ಪ ಇರೋದು ಕಣ್ಣು ಹಂಗನ್ಬಿಟ್ಟು ನಾನು ಎಮ್ಮೆ ಹಸು ಆಗೋಕ್ಕಾಗುತ್ತಾ?
ಅಲ್ಲಿ ನೋಡಿ ಇರುವೆ ಏನೋ ಹೋಗ್ತೈತೆ ಚಿಕ್ಕ
ಇರ್ಬೇಕು. ಅಪ್ಪಾ.
ನೋಡು, ಎರಡವೇ ಹೋಗು.